ನಮ್ಮ ಅಜ್ಜಿ ಒಂದ್ ಕಣ್ಣಿರ್ಲಿಲ್ಲ, ಆಮೇಲೆ ತುಂಬಾ ವಯಸ್ಸಾಗ್ಬಿಟ್ಟಿತ್ತು. ಇವ್ರು ಏನ್ ಮಾಡ್ರು, ಬ್ಯಾನರ್ ಶ್ರದ್ಧಾಂಜಲಿ ಬ್ಯಾನರ್ ಹಾಕಿಸ್ಬೇಕಲ್ಲ, ಬ್ಯಾನರ್ ಮಾಡಿಸ್ಕೋಬೇಕು ಅಂತ ಕಳ್ಸಿದ್ರು. ನಮ್ಮ ಅಜ್ಜಿ ಹಿಂಗ್ ನಿಂತಿದ್ರು ಫೋಟೋದಲ್ಲಿ, ಫೋಟೋ ಕಳ್ಸಿದ್ರು. ನಮ್ಮಮ್ಮ ಚೆನ್ನಾಗಿ ಕಾಣಿಸ್ತಾ ಇಲ್ವಲ್ಲ ಅಂದ್ಬಿಟ್ಟು ಫೋಟೋ ಕೊಟ್ಟೆ. ಅಣ್ಣ ಕಣ್ಣು ಹಾಕು ಅಂದ್ಬಿಟ್ಟು ಹಿಂದಿ ಹೀರೋಯಿನ್ ಕಣ್ಣು ಹಾಕಿಸ್ತೆ ನಮ್ಮ ಅಜ್ಜಿಗೆ. ಕಣ್ಣಿರ್ಲಿಲ್ವಲ್ಲ ಜಾಗಕ್ಕೆ ಎರಡು ಕಣ್ಣು ಹಾಕಿಸ್ತೆ, ಉಬ್ಬ ಹಾಕಿಸ್ತೆ. ತಿರ್ಗಾ ತುಟಿ ಇನ್ನೊಬ್ರದ್ದು ಕಟ್ ಮಾಡಿ ತೆಲುಗು ಹೀರೋಯಿನ್ ತಂದು ತುಟಿ ಹಾಕಿಸ್ತೆ. ಆ ಈಗ ಚೆನ್ನಾಗಿ
ಅದನ್ನ ಊರಲ್ಲೆಲ್ಲ ಬ್ಯಾನರ್ ಹಾಕಿ
ಬಂದು
ಕರೆಕ್ಟ್.
ನಮ್ಮ ಅಪ್ಪ ಕಟ್ಬಿಟ್ಟು ಬಂದ್ಬಿಟ್ಟವೆ ಬ್ಯಾನರ್.
ಕರ್ಮ ಒಂದು
ನಮ್ಮ ಅಪ್ಪನು ನಮ್ ದೊಡ್ಡಪ್ಪನು ಬಂದ್ರು. ನಮ್ಮ ಊರಲ್ಲಿ ಯಾರೋ ಬ್ಯಾನರ್ ಸತ್ತೋಗಿರೋರು ಹೆಂಗ ಅವ್ರು, ಇನ್ನೊಬ್ರು ಯಾರೋ ಯಾಕಪ್ಪ ಆ ಸ್ಕೂಲ್ ಮನೆ ತಾವ್ ಬ್ಯಾನರ್ ಹಾಕಿದ್ರು, ಯಾರೋ ಒಬ್ರು ಊರಲ್ಲಿ ಬೇರೆಯವ್ರು ಸತ್ತೋಗ್ಬಿಟ್ಟವ್ರಲ್ಲ, ಎಲ್ಲ ಹಾಕಿದ್ರು ಲೈಟ್ ಕಂಬದಲ್ಲಿ.
ಅದು ನಿಜ. ಅದು
ನಮ್ಮ ಅಜ್ಜಿ ಬೋದ್ ಹಾಕ್ಬಿಟ್ರು. ಕುಡ್ಕ ಬಂದೆಲ್ಲ ಜಗಳಾಡ್ತಾರೆ ನಮ್ಮ ಅವ್ವನ. ಯಪ್ಪ ನಮ್ಮವ್ವ ಚೆನ್ನಾಗಿದ್ಲು, ನಮ್ಮವ್ವ ಒಂದ್ ಕಣ್ಣಿಲ್ದೆ ಸೂಪರ್ ಆಗಿದ್ಲು ಅಂತವಳು ಫೋಟೋ ಹಾಳು ಮಾಡ್ಬಿಟ್ನಲ್ಲ ಅಂತ ನಾನು ನಗ. ನಮ್ಮ ಅಮ್ಮ ಇಲ್ಲಿ ಮಲಗಿಸೋರು ನಮ್ಮ ಅಜ್ಜಿಯ ನೋಡುದು ನಗ ಹೊಡೀತು.
ಇವನು ಇವನೇನು ನೆಗಾಡ್ತಾವನೆ.
ಆ ಫೋಟೋನು ನೋಡುದು, ನಮ್ಮ ಅಜ್ಜಿನೂ ನೋಡುದು, ನಗ ಹೊಡೀತು. ಎಲ್ರು ಹೊಳ್ತಾವ್ರೆ. ಆಮೇಲೆ ಬೋದ್ ಕಳಿಸ್ಬಿಟ್ರು ಆಚೆಗೆ, ಹೋಗು ನೀನು ಅಂತ.
ಅಯ್ಯೋ, ಅವು
ಮೇಡಮರ ಸಾವನ್ ಮೇಲೆ ಇದೇ ಇದೇ ತರ ನಿಂತಿದ್ದ ಅವತ್ತು.
ವಾಪಸ್
ನಮ್ ತಾಯಿ ಸತ್ತಾಗ ಅಲ್ಲಿ ನಾವು ಹಿಗ್ಗಿ.
ಇಲ್ಲೇ ಐತೆ ನಮ್ಮ ಅಜ್ಜಿ, ಇಲ್ಲೇ ನಮ್ಮ ಅಜ್ಜಿ ಇಲ್ಲೇ ಮಲಗವ್ರೆ.
ಇವನ್ ಮಾಡದ್ದೇ ಅದು. ನಾವೆಲ್ಲ ಅಳ್ತಾ ಕೂತಿದ್ರೆ ಇವನ್ ಆ ತರ ಮಾಡ.